ಸಿಲಿಕಾನ್ ಸಿಟಿಯಲ್ಲಿ ಕಾಫಿ ಟೀ ಕುಡಿಯೋರೇ ಬಿ ಕೇರ್ಫುಲ್. ಬರೀ ಬೆಂಗಳೂರು ಮಾತ್ರ ಅಲ್ಲ, ಯಾವ ಊರಾದ್ರೂ ಯಾವ ಜಿಲ್ಲೆಯಾದ್ರೂ ಸರಿ, ನೀವೆಲ್ಲ ಪೇಪರ್ ಕಪ್ಗಳಲ್ಲಿ ಬಿಸಿ ಬಿಸಿ ಕಾಫಿ ಟೀ ಕುಡಿತಾ ಇದ್ರೆ ನಿಮ್ಮ ಹೆಲ್ತ್ಗೆ ಅದು ವೆರಿ ವೆರಿ ಡೇಂಜರ್. ಪೇಪರ್ ಗ್ಲಾಸ್ನಲ್ಲಿ ಕಾಫಿ ಟೀ ಕುಡಿಯುವವರೇ ಕೇರ್ಫುಲ್. ಪೇಪರ್ ಗ್ಲಾಸ್ನಲ್ಲಿ ಬಿಸಿ ಟೀ ಕಾಫಿ ಕುಡಿದ್ರೆ ಬರುತ್ತೆ ಕ್ಯಾನ್ಸರ್. ಎಸ್, ನಿಮಗಿಷ್ಟವಾದ ಟೀ ಕಾಫಿಯನ್ನ ಪೇಪರ್ ಗ್ಲಾಸ್ನಲ್ಲಿ ಕುಡಿತಾ ಇದ್ರೆ ಇವಾಗಿನಿಂದಲೇ ಸ್ಟಾಪ್ ಮಾಡಿ. ಯಾಕಂದ್ರೆ ಟೀ ಕಾಫಿ ಕುಡಿದ್ರೆ ಮೈಂಡ್ ರಿಲ್ಯಾಕ್ಸ್ ಆಗತ್ತೆ ಅಂತ ನಾವು ಸಿಕ್ಕ ಸಿಕ್ಕ ಕಡೆ ಪೇಪರ್ ಗ್ಲಾಸ್ನಲ್ಲಿ ಬಿಸಿ ಬಿಸಿ ಟೀ ಕಾಫಿ ಕುಡಿತಾ ಇದ್ರೆ ಇದೇ ನಿಮ್ಮ ಆರೋಗ್ಯಕ್ಕೆ ಫುಲ್ ಡೇಂಜರ್ ಆಗಿದೆ. ಪೇಪರ್ ಗ್ಲಾಸ್ನಲ್ಲಿ ಆರೋಗ್ಯಕ್ಕೆ ಹಾನಿಕರವಾಗಿರೋ ಅಂಶ ಇರೋದು ಬಯಲಾಗಿದ್ದು, ಇದರಿಂದ ಕ್ಯಾನ್ಸರ್ ಎಂಬ ಮಾರಕ ಕಾಯಿಲೆ ಬರುತ್ತೆ.